ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಹೊಳೆಹೊನ್ನೂರಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಸೇರಿ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇಂಥ ವ್ಯಕ್ತಿ ನಮಗೆ ಸಿಗೋದಿಲ್ಲ, ಮುಂದೂ ಸಿಗೋದಿಲ್ಲ, ಹಿಂದೂ ಸಿಗೋದಿಲ್ಲ. ಯಾಕಂದರೆ ಯಾವತ್ತು ನಮ್ಮ ಊರುಗಳು ಸಹ ಕೋಟಿಗಟ್ಟಲೆ ಕಂಡಿರಲಿಲ್ಲ. ಪ್ರತಿ ಊರಿಗೂ, ಒಂದೊಂದು ಊರಿಗೂ ಸಹ 5-5 ಕೋಟಿ, 6-6 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಸುಮಾರು ನಮ್ಮ ಗ್ರಾಮಾಂತರದಲ್ಲಿ 1600 ಕೋಟಿಯಷ್ಟು ಕೆಲಸ ಮಾಡಿದ್ದಾರೆ. ಯಾವ ಶಾಸಕರು ಸಹ ಇಷ್ಟು ಕೆಲಸ ಮಾಡಿಲ್ಲ. ಹಾಗಾಗಿ ಅವರಿಗೆ ಇವತ್ತೆಲ್ಲರೂ ಸಹ ನೋಡಿ, ಅವರ ಅಧಿಕಾರ ಇಲ್ಲ ಅಂದ್ರೂ ಸಹ ಇಷ್ಟು ಜನಸಂಖ್ಯೆ ಸೇರಿ ನಾವು ಅವ್ರನ್ನ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹೊಳೆನೂರಿಗೆ ಸಹ ಪಟ್ಟಣ ಪಂಚಾಯತಿಯನ್ನು ಮಾಡಿಕೊಟ್ಟಿದ್ದಾರೆ, ಅನೇಕ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ. ಸುಮಾರು ಹೊಳೆನೂರಿಗೆ ಸಹ 50 ಕೋಟಿ ಹತ್ರ ಅನುದಾನವನ್ನು ಕೊಟ್ಟಿದೆ. ಮತ್ತೆ ಹೊಸ ಬ್ರಿಡ್ಜ್ ಆಗಿದೆ, ಹೊಸ ರೋಡ್ ರಸ್ತೆ ಆಗಿದೆ, ದ್ವಿಪಥ ರಸ್ತೆ ಆಗ್ತಿದೆ. ಈಗ ನೋಡಿದ್ರೆ ತರ ಸ್ಮಾರ್ಟ್ ಸಿಟಿ ತರ ಹೊಳೆನೂರು ಕಾಣ್ತಾ ಇದೆ. ಮುಂಚೆ ಯಾವತ್ತೂ ಅಭಿವೃದ್ಧಿನೇ ಆಗಿರ್ಲಿಲ್ಲ ಹೊಳೆನೂರು. ಹೊಳೆನೂರು ಯಾರೇ ರಾಜಕಾರಣಿಗಳು ಬರೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಹಾಗಾಗಿ ಇವರು ಸಹ ಹೊಳೆನೂರಲ್ಲಿ ಇದ್ದು ಕೆಲಸ ಮಾಡಿಕೊಟ್ಟಿದ್ದಾರೆ. ಇಂಥ ಶಾಸಕರು ನಮಗೆ ಸಿಗೋದಿಲ್ಲ, ಮುಂದೂ ಸಹ ಆಸೆ ಪಡ್ತೀನಿ. ಇವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಇನ್ನೊಂದ್ಸರಿ ನಾನು ಕೋರ್ತಾ ಇದ್ದೀನಿ.
ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಹೊಳೆಹೊನ್ನೂರು ಗ್ರಾಮದಲ್ಲಿ ಶಿವಮೊಗ್ಗ ಗ್ರಾಮಾಂತರ ಮಾಜಿ ಶಾಸಕರಾದ ಕೆ.ಬಿ ಅಶೋಕ್ ನಾಯಕ್ ಅವರ 57ನೇ ವರ್ಷದ ಜನ್ಮದಿನ ಕಾರ್ಯಕ್ರಮವನ್ನು ಹೊಳೆಹೊನ್ನೂರು ಜನರು ಹಾಗೂ ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರು ಸೇರಿ ಹಲವಾರು ಮುಖಂಡರು, ಪ್ರಮುಖರು, ಬಿಜೆಪಿ ಕಾರ್ಯಕರ್ತರು, ಇತರೆ ಸರ್ವ ಪಕ್ಷಗಳ ನಾಯಕರು ಸೇರಿಕೊಂಡು ಮಾಜಿ ಶಾಸಕರು ಅವರ ಹುಟ್ಟುಹಬ್ಬವನ್ನ ಜನರ ಜೊತೆ ನಡೆಸಿಕೊಂಡರು.
ಇವತ್ತು ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ಕೆ.ಬಿ ಅಶೋಕ್ ನಾಯಕ್ರವರು ಅವರ ಜನ್ಮದಿನವನ್ನು ಇವತ್ತು ಹೊಳೆಹೊನ್ನೂರಿನಲ್ಲಿ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೇವೆ. ಇವತ್ತು ಹೊಳೆಹೊನ್ನೂರಿಗೆ ಅವರ ಕೊಡುಗೆ, ಅಪಾರವಾದ ಕೊಡುಗೆಯನ್ನು ಇವತ್ತು ನಮ್ಮೂರಿಗೆ ಕೊಟ್ಟಿದ್ದಾರೆ. ಅದು ಕೊಡುಗೆ ಈಗ ಈ ಬಸ್ ಸ್ಟ್ಯಾಂಡಲ್ಲೇ ಇನ್ನು ಸ್ವಲ್ಪ ದಿವಸದಲ್ಲೇ ಒಂದು ಭವ್ಯವಾದ ಬಸ್ ಸ್ಟ್ಯಾಂಡ್ ನಿರ್ಮಾಣವಾಗ್ತಾ ಇದೆ. ಮತ್ತು ಹೊಳೆಹೊನ್ನೂರಿನಲ್ಲಿ ದ್ವಿಪಥ ರಸ್ತೆಗಳನ್ನ ತರೋದ್ರಲ್ಲಿ ಮತ್ತು ಹೊಳೆಹೊನ್ನೂರಿಗೆ ಏನಾರೇ ಒಂದು ಬದಲಾವಣೆ ನಾನು ನನ್ನ ಕಾಲಾವಧಿಯಲ್ಲಿ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವರು ಹೊಳೆಹೊನ್ನೂರನ್ನ ಒಂದು ಉನ್ನತ ಮಟ್ಟಕ್ಕೆ ಏರಿಸಬೇಕು ಅನ್ನೋ ಒಂದು ಅವರ ಒಂದು ಅಭಿಲಾಷೆಯಿಂದ ಇವತ್ತು ಹೊಳೆಹೊನ್ನೂರಿಗೆ ಹಾಸ್ಪಿಟ್ಲ್ ಅಭಿವೃದ್ಧಿಗೆ ಇನ್ನೂ ಹೆಚ್ಚಿನ ಅನುದಾನವನ್ನು ತಂದುಕೊಟ್ರು. ಇದೆಲ್ಲ ತಂದುಕೊಟ್ಟಿದ್ದಲ್ಲೇ ಕಾಲೇಜು ಹೊಸ ಕಟ್ಟಡ, ಹೈಸ್ಕೂಲ್ ಹೊಸ ಕಟ್ಟಡ, ಸುಮಾರು ರಸ್ತೆಗಳ ಅಭಿವೃದ್ಧಿ, ಹೆಚ್ಚಿಗೆ 96% ಇವತ್ತು ಹೊಳೆಹೊನ್ನೂರಲ್ಲಿ ಎಲ್ಲ ರಸ್ತೆಗಳಲ್ಲೂ ಅವರ ಕಾಲದಲ್ಲಿ ಅಭಿವೃದ್ಧಿಯನ್ನ ಪಡೆದಿದೆ.
ಈ ಸಂದರ್ಭದಲ್ಲಿ ಕಲತ್ನಾಳು ಮಂಜುನಾಥ್, ಶ್ರೀನಿವಾಸ ರೆಡ್ಡಿ ಅವರು ಹಾಗೂ ಹೊಳೆಹೊನ್ನೂರು ಭಾಗದ ಪ್ರಮುಖ ಮುಖಂಡರಾದ ಸಿದ್ದಪ್ಪ, ಯುಕೆ ವೆಂಕಟೇಶಣ್ಣ, ಯುಕೆ ರಮೇಶಣ್ಣ, ಎಕೆ ರಮೇಶ್ ಹೊಳೆಹೊನ್ನೂರು ಹಾಗೂ ಹೊಳೆಹೊನ್ನೂರು ಪ್ರಮುಖ ಮುಖಂಡರು, ಬಿಜೆಪಿ ಮಂಡಲ ಅಧ್ಯಕ್ಷರಾದ ಮಲ್ಲೇಶ್ ಹಾಗೂ ಉಪಾಧ್ಯಕ್ಷರು, ಯುವ ಮೋರ್ಚಾದ ಅಧ್ಯಕ್ಷರಾದ ಕಿರಣ್ ಕುಮಾರ್, ಬಿಜೆಪಿ ಇತರ ಮೋರ್ಚಾಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಲವಾರು ಗ್ರಾಮಸ್ಥರು ಆ ಸರಳ ಸಜ್ಜನ ವ್ಯಕ್ತಿಗಳಾದ ಅಶೋಕ್ ನಾಯ್ಕರವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ತಿಳಿಸಿ ನೂರಾರು ವರ್ಷ ಬಾಳಿ ಅಂತ ಶುಭ ಕೋರಿದ್ರು.
ಜನವರಿ 20 2025ರ ಇವತ್ತಿನ ಈ ಸಂತೋಷದ ಸಮಾರಂಭ ನಮ್ಮೆಲ್ಲ ಆತ್ಮೀಯ ಕಾರ್ಯಕರ್ತರೆಲ್ಲ ಒಟ್ಟಾಗಿ ಸೇರಿಕೊಂಡು ನನ್ನ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡಂತಹ ಮೇರೆಗೆ ಹುಟ್ಟುಹಬ್ಬವನ್ನು ಆಚರಿಸೋದು ಬೇಡ ಅಂತ ಅಂದ್ಕೊಂಡಂಥ ಸಂದರ್ಭದಲ್ಲೂ ಕೂಡ ಕಾರ್ಯಕರ್ತರ ಈ ಒಂದು ಪ್ರೀತಿ ಅಭಿಮಾನಕ್ಕೆ ಬೆಲೆ ಕೊಟ್ಟು ಇವತ್ತಿನ ದಿನ ಅತ್ಯಂತ ಸಂತೋಷವಾಗಿ ಹೊಳೆಹೊನ್ನೂರಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥ ಕೆಲಸ ಆಗ್ತಾ ಇದೆ. ಇದು ಇಲ್ಲಿ ಇವತ್ತೇನಂತಾದ್ರೆ ಅದಕ್ಕೆಲ್ಲ ಕಾರಣೀಭೂತರು ನಮ್ಮ ಕಾರ್ಯಕರ್ತರು. ನಿಮ್ಮೆಲ್ಲರ ಈ ಅಭಿಮಾನ, ಪ್ರೀತಿ, ವಿಶ್ವಾಸಕ್ಕೆ ಪ್ರಾಯಶಃ ನೀವೆಲ್ಲ ಕೊಟ್ಟಂತ ಅವಕಾಶ 5 ವರ್ಷದಲ್ಲಿ ಒಂದಷ್ಟು ಕೆಲಸಗಳು ಆದವು ಆದ್ರೂ ನನಗೆ ಇನ್ನೂ ಸಮಾಧಾನ ಇಲ್ಲ. ಅನೇಕ ನಮ್ಮ ಕಾರ್ಯಕರ್ತರುಗಳಿಗೆ ನಾನು ಇನ್ನೂ ಸ್ಪಂದಿಸಲಿಲ್ಲ ಅನ್ನುವಂಥ ಒಂದು ಮನೋಭಾವನೆ ಅವರ ಮನಸ್ಸಲ್ಲಿ ಇತ್ತು ಅಂತ ನಾನು ಅನ್ಕೋತೀನಿ. ಸೊ ಯಾವುದೇ ಒಂದು ವಸ್ತು ಕಳ್ಕೊಂಡಾಗ ಅದರ ಮಹತ್ವ ಗೊತ್ತಾಗುತ್ತೆ ಅಂತ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ. ಇವತ್ತು ಪ್ರಾಯಶಃ ಆ ರೀತಿಯ ಒಂದು ಸನ್ನಿವೇಶ ನಿರ್ಮಾಣ ಆಗ್ತಾ ಇದೆ ಅಂತ ನಾನು ಭಾವಿಸಿದ್ದೀನಿ. ನಮ್ಮ ಸ್ನೇಹಿತರೆ ಹೇಳ್ತಾ ಇರ್ತಾರೆ, ಇಡೀ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ಬಂದ ಸಂದರ್ಭದಿಂದ ಇದುವರೆಗೂ ಈ ರೀತಿಯ ಅಭಿವೃದ್ಧಿ ಕೆಲಸಗಳು ಕ್ಷೇತ್ರದಲ್ಲಿ ಆಗಿರ್ಲಿಲ್ಲ ಅಂತ ಹೇಳ್ತಾರೆ.
ಹಾಗೂ ನಮ್ಮ ಕರ್ನಾಟಕ ಪವರ್ ನ್ಯೂಸ್ 1 ಸುದ್ದಿ ವಾಹಿನಿ ವತಿಯಿಂದ ಮಾಜಿ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ.
ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಅವರು ಚನ್ನಗಿರಿ ತಾಲೂಕಿನಲ್ಲಿ ಹುಟ್ಟಿ ಬೆಳೆದ್ರು ಸಹ ನಮ್ಮ ಭದ್ರಾವತಿ ತಾಲೂಕಿನಲ್ಲಿ ಒಂದು ಇಲ್ಲೇ ನೆಲೆಸಿದ ರೀತಿಯಲ್ಲಿ ಇದ್ದು ಇಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋದ್ರ ಜೊತೆಗೆ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಈ ಹೊಳೆಹೊನ್ನೂರು ಮಂತ್ರಿಗಳನ್ನು ಕಂಡಿದ್ರು ಸಹ ಇವರಂತ ಅಭಿವೃದ್ಧಿ ಕೆಲಸ ಮಾಡಿರ್ತಕ್ಕಂಥ ಮಂತ್ರಿಗಳು ಸಹ ಇಲ್ಲ ಅಂತೇಳಿ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹಿಂದೆ ಈ ಕ್ಷೇತ್ರ ಮಂತ್ರಿಗಳು ಕಂಡಿದ್ರು. ಇನ್ನೊಂದು ವಿಶೇಷವಾಗಿ ಹೇಳೋದು ಅಂತ ಹೇಳಿದ್ರೆ, ಇವರು MLA ಆಗಿ ಹೋದ ತಕ್ಷಣ ಎಷ್ಟೋ ಜನ MLAಗಳು ಹಿಂದ್ಗಡೆ ಕುತ್ಕೊಂಡು 5 ವರ್ಷ ಮುಗಿಸ್ಕೊಂಡು ಬರ್ತಾರೆ. ಆದ್ರೆ ಇವರು ಬಡವರ ಪರವಾಗಿ 94D ಅಂತಕ್ಕಂಥ ಒಂದು ಕಾನೂನನ್ನ ತರೋದ್ರ ಮೂಲಕ ತುಂಬಾ ಬಡವರು, ಯಾರ್ದೋ ಆಸೆಯಲ್ಲಿ ಇದ್ದವರು, ಅವರಿಗೆಲ್ಲ ಜೀವನನ ಕಟ್ಕೊಳ್ಳೋದು ತುಂಬಾ ಕಷ್ಟ ಆಗಿತ್ತು. ಅಂತ ಒಂದು ದಿನದಲ್ಲಿ ವಿಧಾನ ಪರಿಷತ್ನಲ್ಲಿ, ವಿಧಾನಸಭೆಯಲ್ಲಿ ಮಾತಾಡೋದ್ರ ಮೂಲಕ ಬಡವರ ಉದ್ಧಾರಕ್ಕೋಸ್ಕರ ತಮ್ಮ ಸಮಯದಲ್ಲಿ ಬಹಳಷ್ಟು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನ ಇವತ್ತು ಬಂದಿರತಕ್ಕಂಥ ಶಾಸಕರು ಮೊನ್ನೆ ಹೇಳಿದ್ರು, 94D ನಲ್ಲಿ ಎಲ್ಲರಿಗೂ ಖಾತೆಯನ್ನ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಮಾಡದಂತ ಏನಾದ್ರು ಕೆಲಸ ಮಾಡ್ತಾ ಶಾಸಕರು ಅಂತ ಹೇಳಿದ್ರೆ ಅಶೋಕ್ ನಾಯ್ಕರು ಒಂದು ರೀತಿ ಇವ್ರು ರಾಜಕೀಯ ಮುತ್ಸದ್ದಿ ಅಂತ ಹೇಳಿದ್ರಲ್ಲೂ ಎರಡನೇ ಮಾತಿಲ್ಲ. ಅವರು ಇನ್ನು ಮುಂದೂ ಸಹ ಇದೇ ರೀತಿ ಭಾಗವಹಿಸ್ತಾ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಮುಂದೆ ಗೆದ್ದೇ ಗೆಲ್ತಾರೆ ಅಂತ ನಮ್ಮೆಲ್ಲರ ಒಂದು ಅಪೇಕ್ಷೆ ಇದೆ. ಈ ಹುಟ್ಟುಹಬ್ಬದಲ್ಲಿ ಅದೆಲ್ಲ ಆಗ್ಬೇಕು ಅಂತ ಹೇಳಿ ಶುಭ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತಾ.
ವರದಿ ಅರ್ಹತೊಳೆಲು ರಾಘವೇಂದ್ರ, ಶಿವಮೊಗ್ಗ.